ಹಾಯ್ ಫ್ರೆಂಡ್ಸ್, ಎಲ್ಲ ನನ್ನ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ನಾನು ರೈತ, ನಾನೇನು ಬೋರ್ಕರ್ ಅಲ್ಲ, ನಾನೇನು ಮಾರ್ಕೆಟ್ ಬೋರ್ಕರ್ದವರಲ್ಲ, ಯಾರು ಅಲ್ಲ. ನಾನು ಒಂದು ಕಡೆ ರೈತ. ಇಲ್ಲೇ ಬೆಂಗಳೂರು ಪಕ್ಕದಲ್ಲಿ ತೋಟದಲ್ಲಿ ನಾನು ಕೆಲಸ ಮಾಡುವ ರೈತ. ಬೆಂಗಳೂರು APMC market ಅಲ್ಲಿ ಶುಂಠಿ, ಇಂದಿನ ಶುಂಠಿ ಬೆಲೆ ಎಷ್ಟದ ನೋಡೋಣ ಬನ್ನಿ, ಮತ್ತು ಈರುಳ್ಳಿ ಬೆಲೆ ನೋಡೋಣ ಬನ್ನಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿದರೆ ನೋಟಿಫಿಕೇಷನಿಂದ ಬರ್ತಾ ಇರ್ತಾವೆ. ಬನ್ನಿ, ಶುಂಠಿ ರೇಟ್ ನೋಡೋಣ. 30 ರೂಪಾಯಿ ಕೆಜಿ, ಚೆನ್ನಾಗಿ ಒಳ್ಳೆ ಕ್ವಾಂಟಿಟಿ, 3000 ರೂಪಾಯಿ ಒಂದು ಕ್ವಿಂಟಲು. ಇನ್ನೊಂದು ನೋಡೋದಾದರೆ 34 ರೂಪಾಯಿ ಕೆಜಿ, 3400 ರೂಪಾಯಿ ಒಂದು ಕ್ವಿಂಟಲು. ಇನ್ನೊಂದು ನೋಡೋಣ ಬನ್ನಿ, 2600 ರೂಪಾಯಿ ಕ್ವಿಂಟಲು, 26 ರೂಪಾಯಿ ಕೆಜಿ, ಚೆನ್ನಾಗಿ ಕ್ವಾಂಟಿಟಿ. ಮತ್ತ್ಯಾಕೆ ತಡವೇ? ಯಶವಂತಪುರ ಮಾರ್ಕೆಟಲ್ಲಿ ಬೆಂಗಳೂರು APMC market ಇಂದಿನ ಈರುಳ್ಳಿ, ಉಳ್ಳಾಗಡ್ಡಿ, ಆನಿಯನ್ ರೇಟ್ ನೋಡೋಣ ಬನ್ನಿ. ಎಷ್ಟೈತಿ ಏನು ಕ್ವಿಂಟಲ್ಗೆ? 650 ರೂಪಾಯಿ ಒಂದು ಕ್ವಿಂಟಲು, 900 ರೂಪಾಯಿ ಒಂದು ಕ್ವಿಂಟಲ್ಲು, 1250 ರೂಪಾಯಿ ಒಂದು ಕ್ವಿಂಟಲು, 1600 ರೂಪಾಯಿ ಒಂದು ಕ್ವಿಂಟಲು, 1800 ರೂಪಾಯಿ ಒಂದು ಕ್ವಿಂಟಲು, 2150 ರೂಪಾಯಿ ಒಂದು ಕ್ವಿಂಟಲ್ಲು. ದಪ್ಪ ಡ್ರೈ ಆಗಿದ್ದು ಚೆನ್ನಾಗಿ ಫಸ್ಟ್ ನಂಬರ್ ಕ್ವಾಲಿಟಿ 2150 ರೂಪಾಯಿ ಕ್ವಿಂಟಲು. 650 ರೂಪಾಯಿ ಅಂದರೆ ಹೊಸದು ಚಿಕ್ಕದು ಬಂದಿದ್ದು ಈರುಳ್ಳಿ ಮಾರ್ಕೆಟಿಗೆ ಒಳ್ಳೆ ಕ್ವಾಂಟಿಟಿ ಚೆನ್ನಾಗಿ ಐತಿ. ಇಂದಿನ ಈರುಳ್ಳಿಯ ಮಾರ್ಕೆಟು ಮತ್ತು ಶುಂಠಿ ಬೆಲೆ ಶೇರ್ ಮಾಡಿದ್ದೀನಿ. Thank you.